ಕಾರ್ಕಳ ದುರ್ಗಾ ಪಂಚಾಯತ್ ವ್ಯಾಪ್ತಿಯ ಮೂರನೇ ವಾರ್ಡ್ನ ರೈಸ್ ಮಿಲ್ ಎಂಬಲ್ಲಿ ಸುಮಾರು 100 ಮೀಟರ್ ರಸ್ತೆ ಉದ್ದದಲ್ಲಿ ರಸ್ತೆ ಮಧ್ಯಭಾಗದಲ್ಲಿ ಗುಡ್ಡ ಪ್ರದೇಶದಿಂದ ಹರಿದು ಬಂದ ಮಳೆ ನೀರು ರಸ್ತೆ ಬದಿ ಚರಂಡಿ ಇಲ್ಲದೆ ಮಾರ್ಗದ ಮಧ್ಯಭಾಗದಲ್ಲಿ ನೀರು ಹರಿದು ಆಳವಾದ ಕೃತಕ ಚರಂಡಿ ಉಂಟಾಗಿದೆ. ಈ ರಸ್ತೆಯಲ್ಲಿ ಯಾವುದೇ ವಾಹನ ಸಂಚಾರ ಮಾಡಲು ಸಾಧ್ಯವಾಗುತ್ತಿಲ್ಲ.
ನಮನ ದುರ್ಗಾ ತೆಳ್ಳಾರಡು ರೈಸ್ ಮಿಲ್ ಮೂಜಿನೇ ವಾರ್ಡ್ ರಸ್ತೆ ದುರಸ್ತಿಗೆ ನಮ್ಮ ದುಮ್ಮಂಡ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಹಿಡ್ದು ನಮಕ್ ಅನುದಾನ ಬರಂತುಂಡು. ಇತ್ತೆ ನಮನ ಅನುದಾನ ಪಂಚಾಯತಿ ಹಿಡ್ದು ಕಮ್ಮಿ ಬರ್ಪುಂಡು. ಅವು ಮಾತ ಏರಿಯಾಗು ಪಟ್ಟನಾಗ ಅವು ಯಾವ್ಜಿ ಮಲ್ಲ ಬಜೆಟ್ ಏನಲ್ಲ ಒಂಜಿ ಬತ್ತುಂಡ ಎಂಕುಲು ಮಾರ್ಗ ದುರಸ್ತಿ ಎಡ್ಡೆ ಮಲ್ಪುನ ಎಂಕಲೆ ಮನಸ್ಸುಂಡು ಎಂಕ್. ಬೊಕ್ಕ ನಾವು ಪಂಚಾಯತಿ ಇತ್ತೆ ತುರ್ತು ಕಾಮಗಾರಿ ಏನಲ್ಲ ಚರ್ಲು ಮಿನಿ ಪಾಡ್ದು ಸರಿ ಮಲ್ಪು ಅನ್ಪುನ ಐತೆ ಮೀಟಿಂಗ್ ಅಂಚ ಅಂದಾಜು ಮಲ್ದ ಅಂಕುಲು ಬರ್ಸ ಪಾಡೊಂದು ಇದ ಮುಟ್ಟ ಕಾತ ಆ ಬಾದಿ ಸಿಲಂಡಿ ಮಲ್ಪರ್ಲ ಅಂಚಿಡ್ದು ಬೇಲಿ ಪಾಡ್ದಿತ್ತೀರು.